ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಈ ಶೈಕ್ಷಣಿಕ ಮನೋವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ನಡೆದಿರುವಂತಹ ಪರೀಕ್ಷೆಗಳಲ್ಲಿ ಕೊಹಲ್ಬರ್ಗ್ ರವರ ನೈತಿಕ ವಿಕಾಸ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತೆ ಬಂದಿರುವಂತಹ ಪ್ರಶ್ನೆಗಳನ್ನು ನಾವು ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ, ಇವಾಗ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ನೈತಿಕ ಬೆಳವಣಿಗೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು? ನೈತಿಕ ಬೆಳವಣಿಗೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು? Option A Bandura, option B Kohlberg, option C Bruner, option D Gagne. ನೈತಿಕ ಬೆಳವಣಿಗೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತ ಹೇಳಿದ್ರೆ ಆಪ್ಷನ್ ಬಿ ಕೋಹಲ್ಬರ್ಗ್. ಕೋಹಲ್ಬರ್ಗ್ರವರು ನೈತಿಕ ಬೆಳವಣಿಗೆಯ ಸಿದ್ಧಾಂತವನ್ನು ತಮ್ಮದೇ ಆದ ರೀತಿಯಲ್ಲಿ ಪ್ರತಿಪಾದಿಸಿದ್ದಾರೆ. ಇವರ ಪ್ರಕಾರ ಒಂದು ಮಗುವಿನಲ್ಲಿ ನೈತಿಕತೆ ಎಂಬುದು ಕೇವಲ ಹಿರಿಯರ ಅನುಕರಣೆಯಿಂದಾಗಲಿ ಅಥವಾ ತಾನು ಇರುವ ಸಾಮಾಜಿಕ ಪರಿಸರದಿಂದಾಗಲಿ ಉಂಟಾಗುವುದಿಲ್ಲ. ಬದಲಿಗೆ ಜ್ಞಾನಾತ್ಮಕ ಸಾಮರ್ಥ್ಯಗಳಿಂದ ಅಥವಾ ಜ್ಞಾನಾತ್ಮಕ ವಿಕಾಸದಿಂದ ನೈತಿಕ ವಿಕಾಸವು ಉಂಟಾಗುತ್ತದೆ ಎಂಬುದನ್ನು ಕೋಹಲ್ಬರ್ಗ್ರವರು ತಮ್ಮ ನೈತಿಕ ಬೆಳವಣಿಗೆ ಸಿದ್ಧಾಂತದಲ್ಲಿ ಪ್ರತಿಪಾದಿಸಿದ್ದಾರೆ. ಜ್ಞಾನಾತ್ಮಕ ವಿಕಾಸ ಅಂತ ಹೇಳಿದ್ರೆ ಮಗುವಿನ ಆಲೋಚನೆ, ತಾರ್ಕಿಕ ಶಕ್ತಿ, ವಿಶ್ಲೇಷಣಾ ಮನೋಭಾವನೆಗಳಿಂದ ನೈತಿಕ ವಿಕಾಸವು ಉಂಟಾಗುತ್ತದೆ, ಬೆಳವಣಿಗೆಯಾಗುತ್ತಾ ಸಾಗುತ್ತದೆ ಎಂಬುದನ್ನು ಇವರು ತಮ್ಮ ಸಿದ್ಧಾಂತದಲ್ಲಿ ತಿಳಿಸಿದ್ದಾರೆ. ಇವರ ಪ್ರಕಾರ ನೈತಿಕ ವಿಕಾಸವು ಒಂದು ಮಗುವಿನಲ್ಲಿ ಉಂಟಾಗುವ ಅಥವಾ ಆರಂಭವಾಗುವ ಅವಧಿ ಯಾವುದು ಅಂತ ಹೇಳಿದ್ರೆ ಪೂರ್ವ ಬಾಲ್ಯಾವಸ್ಥೆ. ಪೂರ್ವ ಬಾಲ್ಯದಲ್ಲಿಯೇ ನೈತಿಕ ಬೆಳವಣಿಗೆ ಎಂಬುದು ಆರಂಭವಾಗುತ್ತದೆ ಎಂಬುದನ್ನು ಇವರು ತಮ್ಮ ಸಿದ್ಧಾಂತದಲ್ಲಿ ತಿಳಿಸಿದ್ದಾರೆ. ಇವರು ನೈತಿಕ ವಿಕಾಸವನ್ನು ನ್ಯಾಯ ನಿರ್ಣಯ ಶಕ್ತಿಯ ವಿಕಾಸ ಎಂಬುದಾಗಿ ಕರೆದಿದ್ದಾರೆ. ನ್ಯಾಯ ನಿರ್ಣಯ ಶಕ್ತಿಯ ವಿಕಾಸ ಎಂಬುದಾಗಿ ನೈತಿಕ ವಿಕಾಸವನ್ನು ಕೋಹಲ್ಬರ್ಗ್ರವರು ಕರೆದಿದ್ದಾರೆ. ಇವರ ಪ್ರಕಾರ ನೈತಿಕ ವಿಕಾಸವು ವ್ಯಕ್ತಿಯಲ್ಲಿ ಒಂದು ಮೂರು ಘಟ್ಟಗಳಲ್ಲಿ ನಡೆಯುತ್ತದೆ ಅಥವಾ ಆಗುತ್ತದೆ ಎಂಬುದನ್ನು ಇವರು ತಿಳಿಸಿದ್ದಾರೆ. ಅದು ಯಾವ್ಯಾವುದು ಅಂತ ನೆಕ್ಸ್ಟ್ ಹೇಳ್ತೀನಿ ನಾನು. ನೆಕ್ಸ್ಟ್ ಕ್ವಶನ್ನ ನೋಡೋಣ ಇವಾಗ. ನೆಕ್ಸ್ಟ್ ಕ್ವಶನ್, ನೈತಿಕ ವಿಕಾಸದ ಮೂರು ಹಂತಗಳನ್ನು ಗುರುತಿಸಿದವರು? ನೈತಿಕ ವಿಕಾಸದ ಮೂರು ಹಂತಗಳನ್ನು ಗುರುತಿಸಿದವರು? Option A McDougall, option B Kohlberg, option C Erikson, option D Jack Mayer. ಇದಕ್ಕೆ ಸರಿಯಾದ ಉತ್ತರ ಕೋಹಲ್ಬರ್ಗ್ರವರು. ಕೋಹಲ್ಬರ್ಗ್ರವರು ನೈತಿಕ ವಿಕಾಸದ ಸಿದ್ಧಾಂತದ ಪ್ರತಿಪಾದಕರು. ಇವರು ನೈತಿಕ ವಿಕಾಸಕ್ಕೆ ಸಂಬಂಧಪಟ್ಟಂತೆ ಮೂರು ಹಂತಗಳನ್ನು ಗುರುತಿಸಿದ್ದಾರೆ. ಅವುಗಳೆಂದರೆ ಮೊದಲನೇ ಹಂತ ಸಾಂಪ್ರದಾಯಿಕ ಪೂರ್ವ ನೈತಿಕತೆಯ ಹಂತ, ಎರಡನೇ ಹಂತ ಸಾಂಪ್ರದಾಯಿಕ ನೈತಿಕತೆಯ ಹಂತ ಹಾಗೂ ಮೂರನೇ ಹಂತ ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ.
ಈ ಸಾಂಪ್ರದಾಯಿಕ ಪೂರ್ವ ನೈತಿಕತೆಯ ಹಂತ 4ರಿಂದ 10 ವರ್ಷಗಳ ಅವಧಿಯಾಗಿರುತ್ತೆ. ಹಾಗೂ ಸಾಂಪ್ರದಾಯಿಕ ನೈತಿಕತೆಯ ಹಂತ 10ರಿಂದ 13 ವರ್ಷಗಳ ಕಾಲಾವಧಿಯನ್ನು ಸಾಂಪ್ರದಾಯಿಕ ನೈತಿಕತೆಯ ಹಂತ ಅಂತ ಇವರು ಗುರುತಿಸಿದ್ದಾರೆ. ಹಾಗೆ ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತವನ್ನು 13 ವರ್ಷಗಳ ಮೇಲ್ಪಟ್ಟು ಇರುವಂತಹ ಅವಧಿಯನ್ನು ಇವರು ಗುರುತಿಸಿದ್ದಾರೆ. ಇವಿಷ್ಟು ಕೊಹಲ್ಬರ್ಗ್ರವರ ನೈತಿಕ ವಿಕಾಸದ ಮೂರು ಹಂತಗಳಾಗಿವೆ ಅಥವಾ ಘಟ್ಟಗಳಾಗಿವೆ. ನೆಕ್ಸ್ಟ್ ಕ್ವಶನ್, ನೈತಿಕ ವಿಕಾಸದ ಸಾಂಪ್ರದಾಯಿಕ ಪೂರ್ವ ಹಂತ ಇರುವ ವಯೋಮಿತಿ. ನೈತಿಕ ವಿಕಾಸದ ಸಾಂಪ್ರದಾಯಿಕ ಪೂರ್ವ ಹಂತ ಇರುವ ವಯೋಮಿತಿ. ಆಪ್ಷನ್ ಎ 2ರಿಂದ 7 ವರ್ಷಗಳು, ಆಪ್ಷನ್ ಬಿ 3ರಿಂದ 7 ವರ್ಷಗಳು, ಆಪ್ಷನ್ ಸಿ 5ರಿಂದ 10 ವರ್ಷಗಳು, ಆಪ್ಷನ್ ಡಿ 4ರಿಂದ 10 ವರ್ಷಗಳು. ನೈತಿಕ ವಿಕಾಸದ ಸಾಂಪ್ರದಾಯಿಕ ಪೂರ್ವ ಹಂತ ಇರುವ ವಯೋಮಿತಿ ಯಾವುದು ಅಂತ ಹೇಳಿದ್ರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 4ರಿಂದ 10 ವರ್ಷಗಳ ಅವಧಿಯನ್ನು ಸಾಂಪ್ರದಾಯಿಕ ಪೂರ್ವ ಹಂತ ಎಂಬುದಾಗಿ ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಕೊಹಲ್ಬರ್ಗ್ ರವರ ಪ್ರಕಾರ ಸರಿ ತಪ್ಪು ಪ್ರಶ್ನೆಗಳ ಕುರಿತು ನಿರ್ಣಯ ತೆಗೆದುಕೊಳ್ಳುವಲ್ಲಿರುವ ಚಿಂತನಾ ಪ್ರಕ್ರಿಯೆಗೆ ಏನೆಂದು ಕರೆಯುವರು? ಕೊಹಲ್ಬರ್ಗ್ ರವರ ಪ್ರಕಾರ ಸರಿ ತಪ್ಪು ಪ್ರಶ್ನೆಗಳ ಕುರಿತು ನಿರ್ಣಯ ತೆಗೆದುಕೊಳ್ಳುವಲ್ಲಿರುವ ಚಿಂತನಾ ಪ್ರಕ್ರಿಯೆಗೆ ಏನೆಂದು ಕರೆಯುವರು? ಆಪ್ಷನ್ ಎ ನೈತಿಕ ವಾಸ್ತವಿಕತೆ, ಆಪ್ಷನ್ ಬಿ ನೈತಿಕ ದ್ವಂದ್ವ, ಆಪ್ಷನ್ ಸಿ ಸಹಯೋಗ ನೈತಿಕತೆ, ಆಪ್ಷನ್ ಡಿ ನೈತಿಕ ವಿವೇಚನೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನೈತಿಕ ವಿವೇಚನೆ. ನೆಕ್ಸ್ಟ್ ಕ್ವಶನ್, ಕೊಹಲ್ಬರ್ಗ್ ರವರ ಪ್ರಕಾರ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸುವ ವಿಧಾನ ಯಾವುದು? ಆಪ್ಷನ್ ಎ ಧಾರ್ಮಿಕ ಬೋಧನೆಗೆ ಮಹತ್ವ ಕೊಡುವುದು, ಆಪ್ಷನ್ ಬಿ ವರ್ತನೆಯ ಸ್ಪಷ್ಟ ನಿಯಮಗಳನ್ನು ರೂಪಿಸುವುದು, ಆಪ್ಷನ್ ಸಿ ನೈತಿಕ ವಿಷಯಗಳಿಗೆ ಸಂಬಂಧಿಸಿದ ಚರ್ಚೆಯಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಸುವುದು, ಆಪ್ಷನ್ ಡಿ ಹೇಗೆ ವರ್ತಿಸಬೇಕು ಎಂಬುದರ ಕುರಿತು ಕಠೋರ ಸೂಚನೆಗಳನ್ನು ಕೊಡುವುದು. ಕೋಹಲ್ಬರ್ಗ್ರವರ ಪ್ರಕಾರ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸುವ ವಿಧಾನ ಯಾವುದು ಅಂತ ಹೇಳಿದ್ರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನೈತಿಕ ವಿಷಯಗಳಿಗೆ ಸಂಬಂಧಿಸಿದ ಚರ್ಚೆಯಲ್ಲಿ ವಿದ್ಯಾರ್ಥಿಗಳನ್ನು ತೊಡಗಿಸುವುದು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ.
ನೆಕ್ಸ್ಟ್ ಕ್ವಶನ್, ಕೋಹ್ಲ್ಬರ್ಗ್ರವರ ವ್ಯಾಖ್ಯಾನದ ಪ್ರಕಾರ ವ್ಯಕ್ತಿಯ ಈ ಪ್ರಜ್ಞೆಯ ವಿಕಸನವು ನೈತಿಕ ವಿಕಸನವಾಗುತ್ತದೆ. ಕೋಹ್ಲ್ಬರ್ಗ್ರವರ ವ್ಯಾಖ್ಯಾನದ ಪ್ರಕಾರ ವ್ಯಕ್ತಿಯ ಈ ಪ್ರಜ್ಞೆಯ ವಿಕಸನವು ನೈತಿಕ ವಿಕಸನವಾಗುತ್ತದೆ. ಆಪ್ಷನ್ ಎ ಕಾರಣೀಕರಿಸುವಿಕೆ, ಆಪ್ಷನ್ ಬಿ ಆಲೋಚಿಸುವಿಕೆ, ಆಪ್ಷನ್ ಸಿ ನ್ಯಾಯ, ಆಪ್ಷನ್ ಡಿ ತೀರ್ಮಾನಿಸುವಿಕೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನ್ಯಾಯ. ಮುಂದಿನ ಪ್ರಶ್ನೆ, ಈ ನೈತಿಕ ಹಂತದಲ್ಲಿ ಮಗುವಿನ ನೈತಿಕ ತೀರ್ಪು ಇತರರ ಇಚ್ಛೆಗಳು ಹಾಗೂ ಆ ಇಚ್ಛೆಗಳಿಂದ ನಿಯಂತ್ರಿಸಲ್ಪಡುತ್ತವೆ. ಈ ನೈತಿಕ ಹಂತದಲ್ಲಿ ಮಗುವಿನ ನೈತಿಕ ತೀರ್ಪು ಇತರರ ಇಚ್ಛೆಗಳು ಹಾಗೂ ಆ ಇಚ್ಛೆಗಳಿಂದ ನಿಯಂತ್ರಿಸಲ್ಪಡುತ್ತದೆ. ಆಪ್ಷನ್ 1 ಪೂರ್ವ ಸಂಪ್ರದಾಯಬದ್ಧ ನೈತಿಕತೆ ಹಂತ, ಆಪ್ಷನ್ 2 ಸಂಪ್ರದಾಯಬದ್ಧ ನೈತಿಕತೆ ಹಂತ, ಆಪ್ಷನ್ 3 ಪೂರ್ವೋತ್ತರ ಸಂಪ್ರದಾಯಬದ್ಧ ನೈತಿಕತೆ ಹಂತ, ಆಪ್ಷನ್ 4 ಮೇಲಿನ ಎಲ್ಲ ಮೂರು ಹಂತಗಳು. ಕೋಹ್ಲ್ಬರ್ಗ್ರವರ ಪ್ರಕಾರ ನೈತಿಕ ವಿಕಾಸವು ಮೂರು ಹಂತಗಳಲ್ಲಿ ಉಂಟಾಗುತ್ತದೆ. ಅದು ಪೂರ್ವ ಸಂಪ್ರದಾಯಬದ್ಧ ನೈತಿಕತೆ ಹಂತ, ಹಾಗೆ ಸಾಂಪ್ರದಾಯಿಕ ನೈತಿಕತೆಯ ಹಂತ, ಮೂರನೇದು ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ. ಈ ಹಂತಗಳಲ್ಲಿ ಮಗುವಿನ ನೈತಿಕ ತೀರ್ಪು ಇತರರ ಇಚ್ಛೆಗಳು ಮತ್ತು ಆ ಇಚ್ಛೆಗಳಿಂದ ನಿಯಂತ್ರಿಸಲ್ಪಡುವ ಒಂದು ಹಂತ ಯಾವುದು ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಸಂಪ್ರದಾಯಬದ್ಧ ನೈತಿಕತೆ ಹಂತ. ಇದು 10ರಿಂದ 13 ವರ್ಷಗಳ ಅವಧಿಯಾಗಿರುತ್ತೆ. ಮುಂದಿನ ಪ್ರಶ್ನೆ, ಕೋಹ್ಲ್ಬರ್ಗ್ನ ಪ್ರಕಾರ ಒಬ್ಬ ವ್ಯಕ್ತಿಯು ನೈತಿಕ ವಿಕಸನದಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಂಜ್ಞಾತ್ಮಕ ಪ್ರಕ್ರಿಯೆಗಳು. ಆಪ್ಷನ್ 1 ಕಲ್ಪನಾಶಕ್ತಿ ಮತ್ತು ಆಲೋಚಿಸುವುದು, ಆಪ್ಷನ್ 2 ಆಲೋಚಿಸುವುದು ಮತ್ತು ಕಾರಣೀಕರಿಸುವುದು, ಆಪ್ಷನ್ 3 ಕಾರಣೀಕರಿಸುವುದು ಮತ್ತು ನಿರ್ಧಾರ ಕೈಗೊಳ್ಳುವುದು, ಆಪ್ಷನ್ 4 ಆಲೋಚಿಸುವುದು ಮತ್ತು ತೀರ್ಮಾನ ಕೈಗೊಳ್ಳುವುದು. ಕೋಹ್ಲ್ಬರ್ಗ್ನ ಪ್ರಕಾರ ಒಬ್ಬ ವ್ಯಕ್ತಿಯು ನೈತಿಕ ವಿಕಸನದಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಂಜ್ಞಾತ್ಮಕ ಪ್ರಕ್ರಿಯೆಗಳು ಯಾವುದು ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಆಲೋಚಿಸುವುದು ಮತ್ತು ಕಾರಣೀಕರಿಸುವುದು. ನೆಕ್ಸ್ಟ್ ಕ್ವಶನ್, ಕೋಹ್ಲ್ಬರ್ಗ್ರವರ ಪ್ರಕಾರ ಜ್ಞಾನಾತ್ಮಕ ಪ್ರಕ್ರಿಯೆಗಳಾದ ಆಲೋಚನೆ ಮತ್ತು ತಾರ್ಕಿಕತೆ ಮಗುವಿನ ಈ ವಿಕಾಸದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಆಪ್ಷನ್ ಎ ದೈಹಿಕ ವಿಕಾಸ, ಆಪ್ಷನ್ ಬಿ ಬೌದ್ಧಿಕ ವಿಕಾಸ, ಆಪ್ಷನ್ ಸಿ ನೈತಿಕ ವಿಕಾಸ, ಆಪ್ಷನ್ ಡಿ ಸಾಮಾಜಿಕ ವಿಕಾಸ. ಕೋಹ್ಲ್ಬರ್ಗ್ರವರ ಪ್ರಕಾರ ಜ್ಞಾನಾತ್ಮಕ ಪ್ರಕ್ರಿಯೆಗಳಾದ ಆಲೋಚನೆ ಮತ್ತು ತಾರ್ಕಿಕತೆ ಮಗುವಿನ ಯಾವ ವಿಕಾಸದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನೈತಿಕ ವಿಕಾಸ.
ಮುಂದಿನ ಪ್ರಶ್ನೆ, ಪಟ್ಟಿ 1ರಲ್ಲಿ ನೀಡಿರುವ ನೈತಿಕ ವಿಕಾಸದ ಹಂತಗಳನ್ನು ಪಟ್ಟಿ 2ರಲ್ಲಿರುವ ವಿಕಾಸದ ಅವಧಿಯೊಂದಿಗೆ ಸರಿಯಾಗಿ ಹೊಂದಿಸಿ ಅಥವಾ ಹೊಂದಿಸಿದಾಗ. ಪಟ್ಟಿ 1ರಲ್ಲಿ ನಂಬಿಕೆ ವರ್ಸಸ್ ಅಪನಂಬಿಕೆ, ಸ್ವಾಯತ್ತತೆ ವರ್ಸಸ್ ನಾಚಿಕೆ ಮತ್ತು ಅನುಮಾನ, ಉಪಕ್ರಮಿಸುವಿಕೆ ವರ್ಸಸ್ ಅಪರಾಧ ಮನೋಭಾವ, ಹಾಗೆ ಕಾರ್ಯಶೀಲತೆ ವರ್ಸಸ್ ಕೀಳರಿಮೆ. ಹಾಗೆ ಪಟ್ಟಿ 2ರಲ್ಲಿ 2.5 ವರ್ಷದಿಂದ 3 ವರ್ಷ, ಹುಟ್ಟಿನಿಂದ 1.5 ವರ್ಷ, ಹಾಗೆ 6 ವರ್ಷದಿಂದ 12 ವರ್ಷ, 3 ವರ್ಷದಿಂದ 6 ವರ್ಷ. ಈಗ ಪಟ್ಟಿ 1ರಲ್ಲಿ ಮೊದಲನೇದು ನಂಬಿಕೆ ವರ್ಸಸ್ ಅಪನಂಬಿಕೆ ಅಂತ ಇದೆ. ನಂಬಿಕೆ ಮತ್ತು ಅಪನಂಬಿಕೆ ಇರುವಂತಹ ಒಂದು ಅವಧಿ ಯಾವುದು ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂದರೆ 1.5 ವರ್ಷದಿಂದ 3 ವರ್ಷ. 1.5 ವರ್ಷದಿಂದ 3 ವರ್ಷದೊಳಗಿನ ಮಕ್ಕಳಲ್ಲಿ ನಂಬಿಕೆ ಮತ್ತು ಅಪನಂಬಿಕೆ ಎಂಬುದು ಇರುತ್ತದೆ. ಹಾಗೆ ಎರಡನೇದು ಸ್ವಾಯತ್ತತೆ ವರ್ಸಸ್ ನಾಚಿಕೆ ಮತ್ತು ಅನುಮಾನ. ಇದಕ್ಕೆ ಸರಿಯಾದ ಒಂದು ಉತ್ತರ ಯಾವುದು ಅಂದರೆ ಬಿ, ಹುಟ್ಟಿನಿಂದ 1.5 ವರ್ಷ ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ, ಹೊಂದಿಕೆಯಾಗಿದೆ. ಹಾಗೆ ಮೂರನೇದು ಉಪಕ್ರಮಿಸುವಿಕೆ ವರ್ಸಸ್ ಅಪರಾಧ ಮನೋಭಾವ. ಇದಕ್ಕೆ ಸರಿಯಾಗಿ ಆಪ್ಷನ್ ಸಿ ಇದೆ, 6 ವರ್ಷದಿಂದ 12 ವರ್ಷ. ಹಾಗೆ ನಾಲ್ಕನೇದು ಕಾರ್ಯಶೀಲತೆ ವರ್ಸಸ್ ಕೀಳರಿಮೆ. ಇದು 3 ವರ್ಷದಿಂದ 6 ವರ್ಷದೊಳಗಿನ ಒಂದು ಅವಧಿಯಲ್ಲಿ ಕಂಡುಬರುವಂತಹದ್ದು. ಇಲ್ಲಿ ಆಪ್ಷನ್ 2, ಒಂದಕ್ಕೆ ಎ, ಎರಡನೇದಕ್ಕೆ ಬಿ ಹಾಗೂ ಮೂರನೇದಕ್ಕೆ ಸಿ, ನಾಲ್ಕನೇದಕ್ಕೆ ಡಿ ಇಲ್ಲಿ ಸರಿಯಾಗಿ ಹೊಂದಾಣಿಕೆ ಆಗಿವೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಫ್ರೆಂಡ್ಸ್, ಇವಿಷ್ಟು ಕೊಹಲ್ಬರ್ಗ್ರವರ ನೈತಿಕ ಬೆಳವಣಿಗೆಯ ವಿಕಾಸಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಒಂದಷ್ಟು ಪ್ರಶ್ನೆಗಳಾಗಿವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.